ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ತೆ ಅಣ್ಣ, ಹೇಳಿ ಅಣ್ಣ.
ಇದೊಂದು ಈಗ ಕಳ್ಸಿಕೊಟ್ಟಿರೋ ಬ್ಲೂ ಕಲರ್ದು.
ಹ್ಞೂ ಅಣ್ಣ, ಈಗ ಅಣ್ಣ 2010ರ ಮಾಡಲು ಅಣ್ಣ.
10 ಮಾಡಲ ಇದು?
ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ, ಐದನೇ ಓನರ್ ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅಣ್ಣ ಈ 52,000 ಹೊಡೀತೆ ಅಣ್ಣ.
52,000 ಹೊಡೈತೆ.
ಹ್ಞೂ ಅಣ್ಣ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ ಅಣ್ಣ, ಚೆನ್ನಾಗೈತೆ ಅಣ್ಣ ಎಲ್ಲ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಫುಲ್ ಕ್ಯಾಶಲ್ಲಿ ಐತೆ.
ಲೋನ್ ಏನಿಲ್ಲ?
ಹಾಂ.
ಕ್ಯಾಶ್ ಎಲ್ಲ ಐತೆ?
ಫುಲ್ ಕ್ಯಾಶಲ್ಲಿ ಐತೆ ಅಣ್ಣ.
ಸೀಟಿಂಗ್ ಎಷ್ಟು ಗಾಡಿ ಇದೆ?
ಅಣ್ಣ, ಇದು 5 ಸೀಟ್ರ್ ಅಣ್ಣ.
5 ಸೀಟರ್ ಗಾಡಿ.
ಹ್ಞೂ ಅಣ್ಣ.
ಪೆಟ್ರೋಲ್ ಒಂದೇನಾ, CNG fitting ಇದೆಯಾ?
ಅಣ್ಣ, ಇದು ಪೆಟ್ರೋಲ್ LPG ಅಣ್ಣ.
Petrol plus LPG.
ಹ್ಞೂ ಅಣ್ಣ.
ಡೆಂಟು ಕ್ರಚಸ್ಸು ಏನಿಲ್ಲ?
ಏನಿಲ್ಲ ಅಣ್ಣ.
ಲೊಕೇಶನ್ ಎಲ್ಲಿದೆ ಗಾಡಿ?
ಮೈಸೂರು ಹೆಬ್ಬಾಳು ಅಣ್ಣ.
ಮೈಸೂರು ಹೆಬ್ಬಾಳ.
ಹ್ಞೂ ಅಣ್ಣ.
ಅದು ಲೋಕಲಾ?
ಹಾಂ ಹಾಂ, ಹೆಬ್ಬಾಳ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, 2 ಲಕ್ಷ ಅಣ್ಣ.
2 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
1.95 ಕೊಟ್ಬಿಡ್ತೀನಿ.
1.95, ಒಂದು 5,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ.
ಇಕೋ 2000 ಎಷ್ಟು ಅಂದರೆ ಮಾಡಲು?
ಮಾಡಲು ಅಣ್ಣ.
10 ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಫೈನಲ್ ಒಂದು 2 ಲಕ್ಷ ಹೇಳ್ತಿದ್ದೀರಾ, ಒಂದು 1.95 ಫೈನಲ್ ಕೊಡ್ತೀರಾ?
95 ಕೊಟ್ಬಿಡ್ತೀನಿ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತಣ್ಣ, ಆಯ್ತಣ್ಣ.
Thank you.
ಹಾಂ.